ಹಾಯ್ ಫ್ರೆಂಡ್ಸ್, ನಮ್ಮ ಮನೇಲಿ ಇವತ್ತು ನಾಟಿ ಕೋಳಿ ಬಸ್ಸಾರು ಮುದ್ದೆ. ಫುಲ್ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಟೈಮ್ ಇದ್ದರೆ ಒಂದು ಸ್ವಲ್ಪ ಚೆಕ್ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ ವೀಡಿಯೋ ಫ್ರೆಂಡ್ಸ್, ಸೂಪರಾಗಿದೆ ನಾಟಿ ಕೋಳಿ ಬಸ್ಸಾರು. ಚಳಿಗೆ ಮಳೆ ಬೀಳ್ತಾಯಿದೆ, ನನಗಂತೂ ತುಂಬ ಇಷ್ಟ ಆಯಿತು ನೋಡಿ. Okay friends, bye bye. ನಾಟಿ ಕೋಳಿ ಬಸ್ಸಾರು ಮಾಡೋ ವಿಧಾನ ತೋರಿಸ್ತೀನಿ. ಮೊಟ್ಟೆ ಕೋಳಿ, ನಾಟಿ ಕೋಳಿ ಸೂಪರಾಗಿದೆ. ಫ್ಯಾಟು. ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕೊಂಡು ಒಂದು ಟೀ ಸ್ಪೂನ್ ಕಲ್ಲು, ರುಚಿಗೆ ತಕ್ಕಷ್ಟು. ನಾಟಿ ಕೋಳಿಗೆ ಮಸಾಲೆ ಸಾಮಾನು ನೋಡಿಸ್ತೀನಿ ನೋಡಿ. ಮಿಕ್ಸಿಗೆ ಹಾಕೋಣ. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಮೆಣಸು, ಲವಂಗ, ಗಸಗಸೆ, ಚಿಕ್ಕ ನಾಟಿ ಈರುಳ್ಳಿ, ಕೊಬ್ಬರಿ, ಪುದೀನ ಅಂಡ್ ಕೊತ್ತಂಬರಿ ಸೇರಿಸಿ ಮಿಕ್ಸಿಗೆ ಹಾಕೋಣ. ಮಸಾಲೆ ಎಲ್ಲ ಚೆನ್ನಾಗಿ ಹಾಕ್ಕೊಂಡು ಮಸಾಲೆ ಚೆನ್ನಾಗಿ ಬೆರೆಸ್ಕೊಂಡು ಖಾರದ ಪುಡಿ ಒಂದು ಸ್ಪೂನ್, 1.5 ಸ್ಪೂನ್ ಹಾಕೋಣ, ಸ್ವಲ್ಪ ಘಾಟಾಗಿರಲಿ. ಧನಿಯಾ ಪುಡಿ ಒಂದು ಸ್ಪೂನ್, ಚೆನ್ನಾಗಿ ನೀರು ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ಳೋಣ. ಬಸ್ಸಾರಲ್ವ, ನಾಟಿ ಕೋಳಿ ಗಟ್ಟಿಯಾಗಿರುತ್ತಲ್ವ, ಬೆಂದಬೇಕು, ಸಾಫ್ಟಾಗಿ ಬೆಂದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರೋದು ಫ್ರೆಂಡ್ಸ್. ಕಡಲೆಬೇಳೆ, ಕಡಲೆಕಾಳು ಹಾಕಿ ನಮ್ಮೂರ ಸೈಡಲ್ಲಿ ನಾಟಿ ಕೋಳಿ ಬಸ್ಸಾರು ಮುದ್ದೆ, ರಾಗಿ ಮುದ್ದೆ ಇಟ್ಕೊಂಡು ತಿಂತಾಯಿದ್ರೆ ಸೂಪರ್. ಮಳೆ ಬೀಳ್ತಾಯಿದೆ ನಮ್ಮೂರಲ್ಲಿ. ನಾಟಿ ಕೋಳಿ ಸಾಂಬಾರು ಮುದ್ದೆ ತಿಂದು ಸೂಪರಾಗಿರುತ್ತೆ ಈ ಚಳಿಗೆ ಫ್ರೆಂಡ್ಸ್. ನೋಡಿ ಕೋಳಿ ರಕ್ತ, ಇದನ್ನು ನಾವು ಹಿಂಗೆ ಪೀಸ್ ಪೀಸ್ ಮಾಡಿ ಹಾಕೋಣ, ಸಾಂಬಾರಲ್ಲಿಗೆ ಸೇರಿಸ್ಕೊಳ್ಳೋಣ. ಆವಾಗಲೇ ಸ್ವಲ್ಪ ಸಾಲ್ಟ್ ಹಾಕಿದ್ವಲ್ಲ ರುಚಿಗೆ ತಕ್ಕಷ್ಟು, ಇನ್ನು ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕಿದ್ವಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟು, ಖಾರ ಪುಡಿ ಎಲ್ಲ ಸೇರಿಸ್ಕೊತೀವಿ. ಟೇಸ್ಟ್ ಮತ್ತು ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ಒಂದು ಸ್ವಲ್ಪ ಟ್ರೈ ಮಾಡಿ ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ. ಓಕೆ, ಒಂದು ಹಾಫ್ ಆನ್ ಅವರ್ ಚೆನ್ನಾಗಿ ಕುದಿಬೇಕಲ್ಲ, ಹೋಗುತ್ತೆ. ಓಕೆ ಫ್ರೆಂಡ್ಸ್, ಕುದೀತಾ ಇದೆ, ಆಗೋಗ್ತಾ ಬರ್ತಾ ಇದೆಯಲ್ಲ ನೋಡಿ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ಅದು ಬಸ್ಸಾರಿಗೆ ಪಲ್ಯ ಹಾಗೆ ಒಗ್ಗರಣೆಗೆ ಹಾಕ್ಕೊತೀವಲ್ಲ, ಅದು ಸ್ವಲ್ಪ ಅಕ್ಕಿ, ಚಕ್ಕೆ, ಲವಂಗ ಒಂದೇ. ಒಂದೊಂದು ಊರಲ್ಲಿ ಒಂದೊಂದು ಥರ ಮಾಡ್ತಾರೆ. ನಮ್ಮೂರಲ್ಲಿ ನಮ್ಮ ಅಜ್ಜಿ ಹೀಗೆ ಮಾಡ್ತಾಯಿದ್ರು, ನಾನು ಹಿಂಗೆ ಮಾಡ್ತೀನಿ. ಬ್ರೌನ್ ಕಲರ್ ಬೇಯಿಸ್ಕೊಂಡು ಹಿಂಗಾದ್ಮೇಲೆ ಹೋಗ್ತಾ ಬಂದಿದ್ದೀನಿ. ಒಂದು 5 ನಿಮಿಷ, ಒಂದು 10 ನಿಮಿಷ ಕುದಿಯಾಕಿಬಿಟ್ಟು ಬಗ್ಗಿಸ್ಬಿಡೋಣ. ಹಿಂಗಿದ್ರೇ ಫ್ರೆಂಡ್ಸ್. ಅಕ್ಕಿ ಅದೆಲ್ಲ ಬೇಯಿಸಿಟ್ಕೊಂಡಿದ್ರಲ್ಲ ಫ್ರೆಂಡ್ಸ್, ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲ್ಲುಪ್ಪು ಮಿಕ್ಸಿಗೆ ಹಾಕೊಂಡು ಫ್ರೆಂಡ್ಸ್, ಈ ಥರ ಮಿಕ್ಸಿ ತರಿ ತರಿ. ಇವಾಗ ಸಾಂಬಾರು ಆಗೋಗ್ತಾ ಬಂದಿದೆ, ಬಗ್ಗಿಸ್ಬಿಡ್ತೀನಿ ನೋಡಿ. ರಸ ಎಲ್ಲ ಸಪ್ರೇಟ್ ಮಾಡಿದ್ವಿ.
ಈಗ ಹಿಂಗಿರ್ಬೇಕು ಫ್ರೆಂಡ್ಸ್, ಗಟ್ಟಿಯಾಗಿರಬಾರ್ದು. ಈ ಥರ ಮೀಡಿಯಮಾಗಿ ಇಟ್ಕೊಂಡು ಮುದ್ದೆ ಮಾಡ್ಕೊಂಡು ತಿಂತಾರೆ ಸೂಪ್. ನೋಡಿ ಫ್ರೆಂಡ್ಸ್, ಈ ಥರ ಬಗ್ಸಿಟ್ಕೊಂಡ್ಬಿಟ್ಟಿದ್ದೀವಲ್ಲ, ಮಿಕ್ಸಿಗೆ ಹಾಕಿಟ್ಟಿದ್ನಲ್ವ ಪೌಡ್ರು, ಹಾಕ್ಕೊಂಡ್ಬರೋಣ. ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ ಚೆನ್ನಾಗಿ. ಹೊಗೆ ಹೋಗ್ತಾ ಇದೆ ನೋಡಿ. ನಾಟಿ ಸ್ಟೈಲ್ ನಾಟಿ ಕೋಳಿ ಬಸ್ಸಾರು ಮುದ್ದೆ. ಓಕೆನಾ ಫ್ರೆಂಡ್ಸ್? ಟೇಸ್ಟ್ ಹೇಗಿದೆ ಅಂತ ನನಗೆ ಸಾಂಬಾರಿಗಿಂತ ಈ ಪಲ್ಯ, ನಾಟಿ ಕೋಳಿ ಬಸ್ಸಾರಲ್ಲಿ ಪಲ್ಯ ಸೂಪರಾಗಿ ಇಷ್ಟ ಫ್ರೆಂಡ್ಸ್. ಹೇಳ್ತೀನಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯೋ ಇಲ್ವ ಅಂತ ಹೇಳ್ತೀನಿ. ಸೂಪರಾಗಿದೆ, ಸಾಫ್ಟಾಗಿ ಕುಕ್ಕಾಗಿದೆ. ಉಪ್ಪು ಖಾರ ಅಕ್ಕಿ ಎಲ್ಲ ಬೇಯಿಸಿ ಹಾಕಿದ್ವಲ್ಲ, ಎಕ್ಸಲೆಂಟಾಗಿ ಬಂದಿದೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ. ಓಕೆ, ಇನ್ನು ಮುದ್ದೆ ಮಾಡ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ. ಓಕೆ ಫ್ರೆಂಡ್, ಫೈನಲ್ ಪುದೀನ ಕೊತ್ತಂಬರಿ ಹಾಕೋದು ಮರ್ತೋಗಿದ್ದೀನಿ. ಪುದೀನ ಕೊತ್ತಂಬರಿ ಸ್ವಲ್ಪ ರಸಗೆ ಪುದೀನ ಕೊತ್ತಂಬರಿ. ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ friends. Okay friends, bye bye. ಮುದ್ದೆ ಮಾಡಿಬಿಟ್ಟು ತೋರಿಸ್ತೀನಿ. Okay, bye bye.